ಸಿದ್ಧಿವಿನಾಯಕ ವಿದ್ಯಾಪ್ರದಾಯಕ ಲಡ್ಡುಗಿ ಮೋದಕನ ನೆನೆದು ಬುದ್ಧಿಪ್ರದಳು ಶಾರದೆಗೊಂದಿಸಿ ನಿರ್ವಿಘ್ನದಿ ಕಥೆಯ ಪೇಳುವೆನು. ಮದ್ರ ದೇಶದ ರಾಜ ಅಶ್ವಪತಿ ಎಂಬುವಗೆ ಸಂತಾನವಿಲ್ಲದೆ ಚಿಂತಿಸುತ್ತಾ ಸವಿತೃ ನಾಮಕ ಸೂರ್ಯನ ನೆನೆದು ಹೆಣ್ಣು ಮಗುವೂತ ಜನಿಸಲು ಸವಿತೃ ನಾಮಕನ ದಯದಿಂದ ಪುಟ್ಟಲು ಸಾವಿತ್ರಿ ಎಂದು ಕರೆಯುತ್ತಲೀ ಅವಳ ಜಾತಕ ರೀತ್ಯ ಗಂಡನಿಗೆ ಅಲ್ಪ ಯುಷ್ಯವೆಂದು ತಿಳಿಯುತ್ತಲೀ ಮುದ್ದಾಗಿ ಬೆಳೆದಳು ಜೌವನೆಯಾಗಿ ಮದುವೆಯ ವಯಸ್ಸು ಬಂದಿರಲು ವರನ ಹುಡುಕುವ ಪ್ರಯತ್ನದಲ್ಲಿರಲು ನಾರದರು ತಿಳಿಸಿದರು ಸತ್ಯವಾನನ. ಕುರುಡು ತಂದೆಯಾದ ದ್ಯುಮತ್ಸೇನನ ಸೇವೆ ಮಾಡುತ್ತ ಸತ್ಯವಾನನಿರಲು ಅಲ್ಪಾಯುಷ್ಯದ ವಿಷಯವ ಮತ್ತೆ ಸಾವಿತ್ರಿಗೆ ತಿಳಿಸಿದರು ನಾರದರು. ಶನಿವಾರದ ಅಮಾವಾಸ್ಯೆ ಭರಣಿ ನಕ್ಷತ್ರದಿ ಸಾವಿತ್ರಿ ಯೌವನವತಿಯಾಗೆ ಭರದಿ ಕರೆದಳು ಅತ್ತೆಯ ಬೇಗ ಅಂಗಳದೀತ ನಿಂತುಕೊಂಡು. ಅತ್ತೆಯ ಮನೆಯಲ್ಲಿ ಅತ್ಯಂತ ವಿನಯದಲ್ಲಿದ್ದು ಸತ್ಯ ಮಾತುಗಳ ನಾಡುತ್ತಲೀ ಯಜ್ಞ ಕಾರ್ಯಕ್ಕೆ ಸಮಿಧೆಯ ತರಲು ಗಂಡನಿಗೆ ತಿಳಿಸಿದಳು ಸಾವಿತ್ರಿಯು. ಗಂಡು ಗೊಡಲಿಯನ್ನು ಹಿಡಿದುಕೊಂಡು ವಿಪ್ರ ಚಂದದಿ ಹೆಂಡತಿಗೆ ಹೇಳಿದನು. ಸಮಿಧೆಯನ್ನೆಲ್ಲ ಕೂಡಿಸಿಕೊಂಡು ಬರುವುದಾಗೀತ ತಿಳಿಸಿದನು. ಹಾಗೆ ನನ್ನ ಬಿಟ್ಟು ಹೋಗಬೇಡಿರೆಂದು ಪಾವಕ ನಾಣೆ ಎನ್ನುತ್ತಲೀ, ಪಾವಕ ನಾಣೆ ಎನ್ನುತ್ತಲೀ ಸಾವಿತ್ರಿ ಎದುರಿಗೆ ಬಂದು ನಿಂತಳಾಗ ಶಾಖಪಾಕಂಗಳ ಬೇಗನೆ ಮಾಡಿ ಅತ್ತೆ ಮಾವರಿಗೆ ಉಣಬಡಿಸಿ, ಅತ್ತೆ ಮಾವರಿಗೆ ಉಣಬಡಿಸಿ ತಾನು ಸಿದ್ಧಾಗಿ ನಿಂತಳು ಪತಿಯೊಡನೆ. ನಿಮ್ಮ ಮಗನ ಕೂಡ ಅಡವಿಗೆ ಹೋಗುವೆನೆಂದು ಅತ್ತೆ ಮಾವರಿಗೆ ನಮಸ್ಕರಿಸಿ ಮುತ್ತಿನ ಸರಗಳ ಹವಳದ ಸರಗಳ ಬಿಚ್ಚಿತ ನಿಟ್ಟಳು ಮನೆಯೊಳಗೆ. ಕಿತ್ತೂಳಿ ವನಗಳಿರ ಕಸ್ತೂರಿ ಕೊಳಗಳಿರ ಒಪ್ಪದಿ ಹರಿವ ನದಿಗಳಿರ ನಿಂಬೆಯ ವನಗಳಿರ ತುಂಬಿದ ಕೊಳಗಳಿರ ನಮ್ಮ ಪತಿ ಬಂದನು ಎಂದೆನ್ನುತ್ತ.
ಅರಳಿ ಅತ್ತಿ ಮರ ಆಲದ ಮರ ನೋಡು, ನೇರಳೆ ನಿಂಬೆ ವನವ ನೋಡು, ನೇರಳೆ ನಿಂಬೆ ವನ ನೋಡೆ ಸಾವಿತ್ರಿ, ಬೋರೆಂಬ ಹರಿವ ನದಿ ನೋಡೆ. ಬ್ಯಾಗ ಸಮಿಧೆಯ ತರಬೇಕೆಂದು ಹತ್ತಿದ ಮರವ ತಾನು ಬೇಗ ಬೇಗ ಒಂದೊಂದು ಟೊಂಗೆಯ ಕಡಿದು ಹಾಕುತ್ತಲಿದ್ದ ಬಂದೀತು ತಲೆನೋವು ಘನವಾಗಿ. ಕಾಗೆಯು ಕೂಗಲು ತಲ್ಲಣಿಸುತ್ತ ಮನದಲ್ಲಿ ಕಾಲನೇ ಬಂದಾನೆಂದು ತಿಳಿದು ನಾಲಗೆ ಒಣಗಿತು ಬಾಡಿತು, ಮುಖವು ಕಸವಿಸಿ ಆಯಿತು ಮನದಾಗೆ. ಮರವ ನಿಳಿದ ವಿಪ್ರ ಮಡದಿಯ ತೊಡೆ ಮೇಲೆ ಒರಗಿದ ತಲೆನೋವು ಘನವಾಗೆ. ಕಳವಳಗೊಂಡಳು ಮನದಲ್ಲಿ ತಾನು ಎಲ್ಲಿಂದಲ್ಲಿಗೆ ವಿಧಿ ತಂತು. ಅಂಬರದ ಯಾನವನೇ ಇಳಿದನು ಯಮರಾಯ ಬಂದೋರ್ಯಾರೆಂದು ನೋಡುತ್ತಲೀ. ತೊಡೆಯ ಮೇಲಿದ್ದ ಪತಿಯ ನೆಲದ ಮೇಲೆ ಮಲಗಿಸಿ ಯಮಗೆ ವಂದಿಸುತ್ತ ಮುತ್ತೈದೆಯಾಗೆಂದು ಹರಸಿದ ತಾನು ಪುತ್ರರ ಸಾವಿತ್ರಿ ಪಡೆಯೆಂದು ನುಡಿದನಾಗ. ನುಡಿದ ಮಾತನೆ ಕೇಳಿ ತಾ ಬೇಗ ಸರಗನೆ ಗಂಟು ಕಟ್ಟಿದಳು. ಗಂಡುಗ ಧ್ಯಾನವ ನೀವೇ ಸಾವಿತ್ರಿ, ಉಂಬುವುದಕ್ಕೆ ಅನ್ನವ ನೀವೇ, ಗಂಡನ ಪ್ರಾಣ ಒಂದನ್ನೇ ಬಿಟ್ಟು ಕೇಳೆಂದ ಯಮಧರ್ಮರಾಯ ತಾನು. ಪುತ್ರರ ಪಡೆಯೆಂದು ಹರಸಿದಿರೀಗ ಪತಿಯನ್ನ ನೀವು ಕರೆದೊಯ್ದರೆ, ಪತಿಯನ್ನ ನೀವು ಕರೆದೊಯ್ದರೆ ಪುತ್ರರನ್ನು ಹೇಗೆ ಪಡೆಯಲೆಂದಳು. ನಿನ್ನ ಮಾತಿಗೆ ಮೆಚ್ಚಿದೆನು ಸಾವಿತ್ರಿ, ತಕ್ಕ ವರಗಳ ಕೇಳೆಂದನು. ಅಂಧಕ ಮಾವಗೆ ಕಂಗಳು ಬರಬೇಕು, ನಮ್ಮ ರಾಜ್ಯ ನಮಗೆ ಬೇಕೆಂದಳು. ಹೊನ್ನ ಬುಟ್ಟಿಯಲ್ಲಿ ಹಾಕಿದನು ಆಯುಷ್ಯವ ಹಿಡಿಯೆಂದು ನುಡಿದನು ಯಮನಾಗ. ಭೂಮಿಯ ಮೇಲಿನ ಮನುಜನರಿಗೆ ಮಾತ್ರ ದಾರಿಯ ತೋರದಿರು ಎಂದು. ನಿದ್ದೆಯಿಂದೆದ್ದಂತೆ ಎದ್ದನು ಸತ್ಯವಾನ ಇಬ್ಬರೊಂದಾಗಿ ಮನೆಗೆ ಬಂದು ದರ್ಭೆ ಸಮಿಧೆಯ ನೆಲದ ಮೇಲಿರಿಸಿ ತಿಳಿಸಿದ ಅಡವಿಯ ಚರಿತೆಯನ. ಅತ್ತೆ ಮಾವರ ಚರಣಕ್ಕೆ ಎರಗುತ್ತ ನಿಮ್ಮ ಪುಣ್ಯದ ಫಲವೆನ್ನಲು. ಕಂಗಳು ಬಂದವು ರಾಜ್ಯವು ಬಂದೀತು ಸಾವಿತ್ರಿಯ ವ್ರತ ಮಹಿಮೆಯಿಂದ. ವಟವೃಕ್ಷದಡಿಯಲ್ಲಿ ಸಾವಿತ್ರಿ ದೇವರ್ನ ಧ್ಯಾನಿಸೆ ಯಮಧರ್ಮರಾಯ ಒಲಿದಾನೆಂದು. ವಟಸಾವಿತ್ರಿ ಎಂದು ಹೆಸರಾಗಿ ಮುತ್ತೈದೆತನವ ಪಡೆದಳು. ಶನಿವಾರದ ಅಮಾವಾಸ್ಯೆ ಹೇಳೋರಿಗೆ ಕೇಳೋರಿಗೆ ಮುತ್ತೈದೆ ತವಕದಿ ಕೊಡುವೋಳು, ಮುತ್ತೈದೆ ತನವ ಕೊಡುವೋಳು ಸಾವಿತ್ರಿ ಎಂದು ಮಧ್ವೇಶ ಕೃಷ್ಣ ಹರಸಿದ, ಮಧ್ವೇಶ ಕೃಷ್ಣ ಹರಸಿದ, ಮಧ್ವೇಶ ಕೃಷ್ಣ ಹರಸಿದ.
ಹರೇ ಶ್ರೀನಿವಾಸ.